ಬಿಜೆಪಿ ಪಕ್ಷದವರು ದಲಿತ, ಹಿಂದುಳಿದ ಹಾಗೂ ಅಲ್ಪಸಂಖ್ಯಾತ ಸಮುದಾಯಕ್ಕೆ ಸೇರಿದ ಶಾಸಕ, ಸಚಿವರನ್ನ ಟಾರ್ಗೆಟ್ ಮಾಡಿ ತೊಂದರೆ ನೀಡ್ತಾ ಇದ್ದಾರೆ ಎಂದು ಪೌರಾಡಳಿತ ಮತ್ತು ಹಜ್ ಖಾತೆ ಸಚಿವ ರಹೀಮ್ ಖಾನ್ ಅವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸುದ್ದಿಗಾರರು ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ಸಚಿವ ರಹೀಮ್ ಖಾನ್ ಅವರು ಮಾತನಾಡಿ, ಬೀದರ್ ಮಹಾನಗರ ಪಾಲಿಕೆಯಲ್ಲಿ ಭ್ರಷ್ಟಾಚಾರ ನಡೆದಿದೆ ಎಂದು ಬಿಜೆಪಿಯವರು ಆರೋಪ ಮಾಡ್ತಾ ಇದ್ದಾರೆ. ಅವರ ಆರೋಪ ಸತ್ಯಕ್ಕೆ ದೂರವಾಗಿದೆ. ಒಂದು ವೇಳೆ ನಿಜವಾಗಿಯೂ ಭ್ರಷ್ಟಾಚಾರ ನಡೆದಿದೆ ಎಂಬುದಾದರೆ ಅವರು ಜಿಲ್ಲಾಧಿಕಾರಿ, ಲೋಕಾಯುಕ್ತ ಹಾಗೂ ನನಗೆ ಈ ಭ್ರಷ್ಟಾಚಾರದ ಬಗ್ಗೆ ತನಿಖೆ ನಡೆಸಲು ದೂರು ನೀಡಬೇಕಿತ್ತು. ಆದರೆ ಅವರು ಬರೀ ಸುಳ್ಳು ಆರೋಪ ಮಾಡ್ತಾ ಇದ್ದಾರೆ. ಅವರ ಕೆಲಸವೇ ದಲಿತ, ಹಿಂದುಳಿದ ಹಾಗೂ ಅಲ್ಪಸಂಖ್ಯಾತರಿಗೆ ತೊಂದರೆ ನೀಡುವುದಾಗಿದೆ ಎಂದು ಆರೋಪ ಮಾಡಿದರು. ವಿದ್ಯುತ್ ಚಾಲಿತ ಚಿತಾಗಾರ ಯಂತ್ರವನ್ನ ಕೋವಿಡ್ ಸಮಯದಲ್ಲಿ ಖರೀದಿ ಮಾಡಲಾಗಿದೆ. ಚಿತಾಗಾರ ಯಂತ್ರ ಇಡುವುದಕ್ಕೆ ಕಟ್ಟಡ ಹಾಗೂ ಅದಕ್ಕೆ ಬೇಕಾಗುವ ಇನ್ನಿತರೆ ವಸ್ತುಗಳು ತಯಾರಿ ಮಾಡುವುದಕ್ಕೂ ಮುಂಚೆಯೇ ಚಿತಾಗಾರ ಯಂತ್ರ ಖರೀದಿ ಮಾಡಲಾಗಿದೆ. ಹಾಗಾಗಿ ಅದನ್ನ ಚಾಲ್ತಿ ಮಾಡಲಿಲ್ಲ. ಅದಕ್ಕೆ ಕಟ್ಟಡ, ವಿದ್ಯುತ್, ಹೊಗೆ ಹೋಗಲು ಚಿಮಣಿ ಸೇರಿದಂತೆ ಅನೇಕ ರೀತಿಯ ವ್ಯವಸ್ಥೆ ಮಾಡಬೇಕಾಗ್ತದೆ. ಅದಕ್ಕಾಗಿಯೇ ಇವಾಗ 4 ಕೋಟಿ ರೂಪಾಯಿ ಅನುದಾನವನ್ನ ಮೀಸಲಿಡಲಾಗಿದೆ. ಈ ಎಲ್ಲಾ ವ್ಯವಸ್ಥೆಯಾದ ನಂತರ ಯಂತ್ರವೂ ಚಾಲ್ತಿ ಮಾಡಲಾಗುವುದು. ಒಂದು ವೇಳೆ ಚಿತಾಗಾರ ಯಂತ್ರ ಖರೀದಿಯಲ್ಲಿ ಅವ್ಯವಹಾರ ನಡೆದಿದ್ರೆ ನಾನು ಖಂಡಿತವಾಗಿ ತನಿಖೆಗೆ ಒತ್ತಾಯಿಸ್ತೇನೆ ಎಂದರು. ಕೋವಿಡ್ ಸಮಯದಲ್ಲಿ ಬಿಜೆಪಿ ಏನೆಲ್ಲಾ ಹಗರಣ ಮಾಡಿದೆ ಎನ್ನುವುದು ಎಲ್ರಿಗೂ ಗೊತ್ತಿರುವ ಸಂಗತಿ. ಮಿಷನ್, ಔಷಧಿಗಳ ಬೆಲೆ ಗಗನಕ್ಕೇರಿಸಿದ್ರು. ಆ ಸಮಯದಲ್ಲಿ ಬೆಡ್ ಕೂಡ ಸಿಗ್ತಾ ಇರಲಿಲ್ಲ. 50 ರೂಪಾಯಿ ಇಂಜೆಕ್ಷನ್ ಅನ್ನ 500 ರೂಪಾಯಿ ಮಾಡಿದ್ರು. ಇವರ ಅವಧಿಯಲ್ಲಿ ತುಂಬಾ ಹಗರಣ ನಡೆದಿದೆ. ಅವರು ಬೇರೆಯವರ ಬಗ್ಗೆ ಏನ್ ಮಾತನಾಡುವುದಿಲ್ಲ. ದಲಿತರು ಎನ್ನುವ ಕಾರಣಕ್ಕೆ ಕಲಬುರಗಿಯಲ್ಲಿ ಪ್ರಿಯಾಂಕ ಖರ್ಗೆ ಅವರನ್ನ, ಗೃಹ ಸಚಿವ ಜಿ ಪರಮೇಶ್ವರ್ ಅವರನ್ನ ಟಾರ್ಗೆಟ್ ಮಾಡಲಾಗ್ತಾ ಇದೆ. ಅಲ್ಪಸಂಖ್ಯಾತರು ಎನ್ನುವ ಕಾರಣಕ್ಕೆ ನನ್ನನ್ನ ಹಾಗೂ ಬೆಂಗಳೂರಿನಲ್ಲಿ ಜಾರ್ಜ್ ಅವರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಎಂದು ರಹೀಮ್ ಖಾನ್ ಅವರು ಬಿಜೆಪಿಗರ ಆರೋಪಕ್ಕೆ ತಿರುಗೇಟು ನೀಡಿದರು.
ನನ್ನ ಬಗ್ಗೆ ಇಡೀ ಬೀದರ್ ಡಿಸ್ಟಿಕ್ ಜನತಾಗೆ ಗೊತ್ತಿದೆ. ಆ ರುದ್ರ ಭೂಮಿಗೆ ಸಲಗೆ ಸುಳ್ಳು ಆರೋಪ ನನ್ನ ಮೇಲೆ ಮಾಡ್ಲತ್ತಾರೆ. ತಮಗೆ ಗೊತ್ತಿದೆ, ನಾನು 4 ಕೋಟಿ ದುಡ್ಡು ಕೊಟ್ಟಿದ್ದೇನೆ. ಒಂದು ತಿಂಗಳಾಗಿದೆ. 4 ಕೋಟಿ ಒಳ್ಳೆ ಅಲ್ಲಿ ರುದ್ರ ಭೂಮಿನಲ್ಲಿ ಒಳ್ಳೆ ಮಾಡಬೇಕು, ಒಳ್ಳೇದು ಮಷೀನ್ ಹಾಕಬೇಕು. ಯಾಕಂದ್ರೆ ಬೆಂಗಳೂರಿನಲ್ಲಿ ನಾನು ನೋಡಿದ್ದೀನಿ, 8 ಕೋಟಿದು ಮೆಷಿನ್ ಹಾಕಿದ್ದಾರೆ. ಮಿನಿಮಮ್ ನಮ್ಮ ಬೀದರ್ನಲ್ಲಿ 4 ಕೋಟಿದು ಹಾಕಬೇಕಂತ ನಾನು ಮಾಡಿಸಿದ್ದೇನೆ. ಅವರಿಗೆ ಏನೋ ಡೌಟ್ ಇದ್ದರು ಅವರು ಡಿಪ್ಟಿ ಕಮಿಷನರ್ಗೆ ಲೆಟರ್ ಕೊಡಬೇಕು, ಇಂಕ್ವೈರಿ ಮಾಡಿಸ್ರಿ ಅಂತ. ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಕೊಡ್ಬೇಕು, ನನಗೆ ಕೊಡ್ಬೇಕು. ಇಲ್ಲಾಂದ್ರೆ ನಮ್ಮ ಮೇಲೆ ನಂಬಿಕೆ ಇಲ್ಲ ಅಂದ್ರೆ ಲೋಕಾಯುಕ್ತನಲ್ಲಿ ಕೊಡ್ಬೇಕು. ಅಲ್ಲಿಂದ ರಿಪೋರ್ಟ್ ಬಂದ್ರ ಮೇಲೆ ನೀವು ಆರೋಪ ಮಾಡ್ಬೇಕು. ಮೊದಲೇ ಆರೋಪ ಮಾಡ್ಲತ್ತಾರ ಅಂದರೂ ಒಂದು ಮೈನಾರಿಟಿ MLA ಇದ್ದೇನೆ ಅಂತ ಅವ್ರು ಟಾರ್ಗೆಟ್ ಮಾಡ್ಲತ್ತಾರ. ಮತ್ತು ಅಲ್ಲಿ ಗುಲ್ಬರ್ಗನಲ್ಲಿ ಒಬ್ಬರು ದಲಿತ್ MLA ಇದೆ ಅಂತ ಪ್ರಿಯಾಂಕಾ ಖರ್ಗೆಗೆ ಟಾರ್ಗೆಟ್ ಮಾಡ್ಲತ್ತಾರ. ಬೆಂಗಳೂರಿನಲ್ಲಿ ಕ್ರೈಸ್ಟ್ ಸಮಾಜವರು ಜಾರ್ಜ್ ಇದ್ದಾರಂತ ಅಲ್ಲಿ ಟಾರ್ಗೆಟ್ ಮಾಡ್ಲತ್ತಾರೆ. ಇಲ್ಲಿ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಸಾಹೇಬರಿಗೆ ಬಸವೇಶ್ವರ ಸರ್ಕಲ್ ಅಂತ ಅಲ್ಲಿ ನಿಂತು ಎಲ್ಲರೂ ಏನೇನಂತ ಬೈದಿದ್ದಾರೆ ತಮಗೆ ಗೊತ್ತಿದೆ. ಯಾಕಂದರೆ ಅವರು ಆಲ್ಸೋ ದಲಿತ್ ಇದ್ದಾರೆ. ಸಂತೋಷ್ ಲಾಡ್ ಅವರು ಬ್ಯಾಕ್ವರ್ಡ್ OBC ಇದ್ದಾರೆ, ಅವರಿಗೆ ಈ ಥರ ಬೈಲತ್ತಾರೆ. ಲಾಸ್ಟ್ಗೆ ಹೋಗಿ ನಮ್ಮ ಸರ್ಕಾರಕ್ಕೆ ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಬೈಲತ್ತಾರೆ. ನೀವು ನೋಡಿದಿರಿ ಸುಮಾರು ಸಲ. ಇವ್ರದ್ದು ಒಂದು ಮಿಷಿನ್ ಇದೆ, ಟಾರ್ಗೆಟ್ ಇದೆ. ಬಟ್ ಬೀದರ್ ಜನತಾ ನನ್ನ ಮೇಲೆ 100% ಗೊತ್ತಿದೆ. ನೀವು TV media ಅವರು ಇದ್ದೀರಿ, ಅದರಲ್ಲಿ ನಂದು ಏನೋ ಇನ್ವಾಲ್ವ್ಮೆಂಟ್ ಇದ್ದರೆ, ನನಗೆ ಏನೋ ಗೊತ್ತಿದ್ದರೂ ತಾವು ಏನು ಹಿಡಿದ್ರೆ ನಾನು ರೆಡಿ ಇದ್ದೀನಿ ಮಾಡಲಿಕ್ಕೆ.
ಸರ್, ಡಿಸೆಂಬರ್ ಒಳಗಾಗಿ ಎಲ್ಲ ರೋಡ್ಗಳು ಸರಿ ಹೋಗುತ್ತೆ, ದುರಸ್ತಿ ಆಗುತ್ತೆ?
ಇಲ್ಲ, 100% ಈಗ ಆಲ್ರೆಡಿ ರೋಡ್ಗಳು ಸ್ಟಾರ್ಟ್ ಮಾಡಿಬಿಟ್ಟಿದೆ. SP ಆಫೀಸ್ಲಿಂದ ಮಂಗಲ್ಪೇಟ್ಲಿಂದ ರೋಡ್ ಬರ್ಲತ್ತದೆ. ಮತ್ತು ಸುಮಾರು ರೋಡಿಗೆ ಒಂದು 50 ಕೋಟಿ ದುಡ್ಡು ಮುಖ್ಯಮಂತ್ರಿ ಅವರು ಕೊಟ್ಟಿದ್ದಾರೆ. ಈಗ ಅದು ಟೆಂಡರ್ ಆಗ್ಲತ್ತದೆ. ಸ್ಟೆಪ್ ಬೈ ಸ್ಟೆಪ್ ಒಂದು 2-3 ಮಂತ್ಸ್ನಲ್ಲಿ 100% ಆಗ್ತದೆ.
ಸರ್, ಹೊಲದ್ಕೆರೆ ರೋಡ್ ಕೂಡ ಪೆಂಡಿಂಗ್ ಇದೆ ಸರ್. ನಾವು
ಹಾಲೇತ್ಕೇರಿ ರೋಡು ವಿತಿನ್ ಒಂದು ತಿಂಗಳಿನಲ್ಲಿ ಸ್ಟಾರ್ಟ್ ಆಗ್ತದೆ.
ಬ್ರಿಮ್ಸ್ ಬಗ್ಗೆ ಈಗಾಗಲೇ ಬಹಳಷ್ಟು ಆರೋಪಗಳಾಗಿರ್ಬೋದು, ಅದರ ಬಗ್ಗೆ ಭಾಳ ಈಗಾಗಲೇ ತನಿಖೆ ಕೂಡ ಕುಂತಿದೆ.
ಇಲ್ಲ, ಬ್ರಿಮ್ಸ್ ಬಗ್ಗೆ ಆಲ್ರೆಡಿ ಇನ್ಸ್ಪೆಕ್ಷನ್ ಅಲ್ಲಿ ನಡೀಲತ್ತದೆ. ಮತ್ತು ಅಲ್ಲಿ ಯಾರ್ಯಾರು ಏನೇನು ತಪ್ಪಾಗಿದೆ ಅದು 100% ಹೊರಗೆ ಬರ್ತದೆ. ಅದ್ರ ಮೇಲೆ ಆ್ಯಕ್ಷನ್ ಆಗ್ತದೆ 100%.
ಆರೋಗ್ಯ ಸುಧಾರಣೆ ಬಗ್ಗೆ ಸರ್?
ಹೆಲ್ತ್ ಬಗ್ಗೆ ಆಲ್ರೆಡಿ ನಾನು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಆಲ್ರೆಡಿ 2-3 ಸಲ ಮೀಟಿಂಗ್ ಮಾಡಿಸಿದ್ದೆವು. ಮಿನಿಸ್ಟರ್ ಶರಣ್ ಪ್ರಕಾಶ್ ಅವ್ರಿಗೆ ಕರೆಸಿದ್ದೆವು. ಮತ್ತು ಅಲ್ಲಿ ಇಬ್ಬರು ಮೂಗರಿಗೆ ಇನ್ಚಾರ್ಜ್ ಬೇರೆಯವ್ರಿಗೆ ಹಾಕಿದ್ದೆವು, DC monitoring ಮಾಡಬೇಕಂತ. ಆ ಥರ ಏನೂ ಇದ್ದರೂ we take very serious action.
ಈಗ ಏನು ಹೇಳಿ, ಹೆಂಗೆ ಬ್ರಿಮ್ಸ್ಗೆ ಮೇಜರ್ ಸರ್ಜರಿ ಮಾಡ್ತಾ ಇದಾರೆ, CMCಗೂ ಮಾಡ್ರಿ ಅಂತ ಹೇಳಿ.
ಈಗ CMCಗೆ ಮಾಡ್ಲಿಕ್ಕೆ ಸಲಗೆ ಕಾರ್ಪೊರೇಷನ್ ಆಗಿದೆ.
ಆಗ್ರಹ.
ಅದ್ರ ಸಲಗೆ IAS officer commissioner ನೋಡಿ, IAS commissioner ಬರಬೇಕಂದ್ರೂ DC ಅಂತ ಬರ್ತಾರೆ ಅವರು. ಈ ಕಾರ್ಪೊರೇಷನ್ಗೆ ಒಂದು IAS commissioner ಅಂತ ಮಾಡಿ ಹಾಕಿಸ್ತಿದ್ದೆವು. ಅವರು ಬಂದು ಈಗ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದಾರೆ. ಏನೇನು ತಪ್ಪು ಮಾಡಿದ್ದಾರೆ, ಅಲ್ಲಿ ಏನೇನಾಗಿದೆ ಎಲ್ಲ ತೆಗೆದುಬಿಡ್ತಾರೆ. ಮತ್ತು ಡೆವಲಪ್ಮೆಂಟ್ ಸಲಗೆ ಸ್ಟ್ರಿಕ್ಟ್ಲಿ ಕೆಲಸ ಮಾಡ್ತಾರೆ. ಪಾಲಿಟಿಷಿಯನ್ ಎಲ್ಲ ಕಾರ್ಪೊರೇಟರ್, ಕೌನ್ಸಿಲರ್ಸ್ ಮತ್ತು ಪಬ್ಲಿಕ್ ಎಲ್ಲರೂ ಸಪೋರ್ಟ್ ಮಾಡಬೇಕು. ಒಂದು ಒಳ್ಳೇದು ಆಗಬೇಕಂದ್ರೂ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತಾ ಇರ್ತದೆ. ಅದನ್ನಲ್ಲಿ ಎಲ್ಲರೂ ಸಪೋರ್ಟ್ ಮಾಡಿದ್ರೆ ಒಂದು ಒಳ್ಳೆ. ಈಗ ಹರ್ಷ್ ಗುಪ್ತಾ DC ಅವ್ರು ಬಂದಾಗ ಎಲ್ಲರೂ ಸಪೋರ್ಟ್ ಮಾಡಿದ್ರು. ಸ್ವಲ್ಪ ಕಷ್ಟ ಆಯಿತು. ಇವತ್ತು ಎಲ್ಲರೂ ಅವ್ರದ್ದು ಹೆಸರು ತೊಗೊಳತ್ತಾರೆ, ಹರ್ಷ್ ಗುಪ್ತಾ DC ಒಳ್ಳೆ ರೋಡ್ಸು ಎಲ್ಲ A to Z ಮಾಡಿದಾರಂತ. ಬಟ್ ಯಾವಾಗ ಅವರು ಸ್ಟಾರ್ಟ್ ಮಾಡಿದಾಗ ಅವ್ರು ಸ್ವಲ್ಪ ಮಂದಿಗೆ ತೊಂದರೆ ಆಗಿದೆ. ಈ ಥರ ಈಗ ಒಳ್ಳೆ IAS officer ಬಂದಾಗ ಎಲ್ಲ ಇದರಲ್ಲಿ ಟ್ಯಾಕ್ಸ್ ಆಗಲಿ ಮತ್ತು ಡೆವಲಪ್ಮೆಂಟ್ ಕೆಲಸ ಆಗಲಿ, ಅವರು ಎಲ್ಲರೂ ಪಬ್ಲಿಕ್ ಮತ್ತು ಪಾಲಿಟಿಷಿಯನ್ಸ್ ಇದರಲ್ಲಿ ಯಾವ ಪಾರ್ಟಿ ಅಂತ ಬರಬಾರ್ದು, ಎಲ್ಲರೂ ಸಪೋರ್ಟ್ ಮಾಡಿ ಒಳ್ಳೆ ಮಾಡಬೇಕು.